ನಾರಾಯಣ ಮೂರ್ತಿಯವರು ತೀರಾ ವಾರಕ್ಕೆ 70 ಗಂಟೆ ದುಡೀರಿ ಅಂತ ಹೇಳಿದ್ದಕ್ಕೆ ಸಿಟ್ಟಾಗಿದ್ದವರಿಗೆ ಮತ್ತೊಬ್ಬರು ಬಂದು ದೊಡ್ಡದ್ದೇ ಶಾಕ್ ನೀಡಿದ್ದಾರೆ. ಈ ಉದ್ಯಮ ದಿಗ್ಗಜ ಕೊಟ್ಟಿರುವ ಸಲಹೆ ನೋಡಿದ್ರೆ ನಾರಾಯಣ ಮೂರ್ತಿಯವರೇ ಪರವಾಗಿರ್ಲಿಲ್ಲ ಅಂತ ಜನ ಹೇಳೋಕೆ ಶುರು ಮಾಡಿದ್ದಾರೆ. ಎಷ್ಟೊತ್ತು ಹೆಂಡತಿ ಮುಖ ನೋಡ್ಕೊಂಡಿರ್ತೀರಾ, 90 ಗಂಟೆ ಕೆಲಸ ಮಾಡಿ ಅಂತ ಹೇಳಿದ್ದಾರೆ L&T ಮುಖ್ಯಸ್ಥ. S.N. Subrahmanyan ಅವರ ಹೇಳಿಕೆಯನ್ನು ನಾರಾಯಣ ಮೂರ್ತಿ ಅವರ ಹೇಳಿಕೆಯಂತೇನೆ ಆಕ್ರೋಶಕ್ಕೆ ಗುರಿಯಾಗಿದೆ, ವಿವಾದಕ್ಕೆ ಕಾರಣ ಆಗಿದೆ. ಉದ್ಯೋಗಿಗಳು ವಾರದಲ್ಲಿ 90 ಗಂಟೆ ಕೆಲಸ ಮಾಡಬೇಕು ಅಂತ L&T ನಿರ್ಮಾಣ ಸಂಸ್ಥೆಯ ಚೇರ್ಮನ್ S.N. Subrahmanyan ಹೇಳಿದ್ದಾರೆ. ವರ್ಕ್ ಲೈಫ್ ಬ್ಯಾಲೆನ್ಸ್ ಕುರಿತು ಭಾರಿ ಚರ್ಚೆಗಳು ನಡೀತಿರೋ ಬೆನ್ನಲ್ಲೇ ಸುಬ್ರಹ್ಮಣ್ಯಂ ಅವರು ನೀಡಿದ ಹೇಳಿಕೆ ದೊಡ್ಡ ಚರ್ಚೆಗೆ ಗ್ರಾಸವಾಗಿದೆ. ವಾರದಲ್ಲಿ 2 ದಿನ ವೀಕ್ ಆಫ್ ನೀಡುವ ಸಂಬಂಧ ಉದ್ಯೋಗಿಗಳೊಂದಿಗಿನ ಸಂವಾದದಲ್ಲಿ ಅವರು ಪಾಲ್ಗೊಂಡು ಮಾತಾಡ್ತಿದ್ರು. ಮನೆಯಲ್ಲಿ ಎಷ್ಟು ಹೊತ್ತು ಹೆಂಡತಿ ಮುಖ ನೋಡ್ಕೊಂಡಿರ್ತೀರಿ, ಕಚೇರಿಗೆ ಬಂದು ಕೆಲಸ ಮಾಡಿ ಅಂತ ಅವರು ಉದ್ಯೋಗಿಗಳಿಗೆ ಕಿವಿ ಮಾತು ಹೇಳಿದ್ದಾರೆ.
I regret I'm not able to make you work on Sundays, to be honest. If I can make you work on Sundays, I'll be more happier because I work on Sundays also. What do you do sitting at home? How long can you stare at your wife? How long can the wife stare at your husband? Come on, get to the office and start working.
ಭಾರತದ ಯುವಕರು ವಾರಕ್ಕೆ 70 ಗಂಟೆ ಕೆಲಸ ಮಾಡಬೇಕು ಅನ್ನುವ ಇನ್ಫೋಸಿಸ್ ನಾರಾಯಣ ಮೂರ್ತಿ ಅವರ ವಾದಕ್ಕೆ ಹಲವರು ಹೇಗೋ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಈ ನಡುವೆ L&T chairman SN Subrahmanyam ಅವರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಉದ್ಯೋಗಿಗಳು ವಾರಕ್ಕೆ 70 ಅಲ್ಲ 90 ಗಂಟೆ ಕೆಲಸ ಮಾಡಬೇಕು ಅಂತ ತಾಕೀತ್ ಮಾಡಿದ್ದಾರೆ. ಉದ್ಯೋಗಿಗಳು ಶನಿವಾರದ ಜೊತೆಗೆ ರವಿವಾರವೂ ಕೆಲಸ ಮಾಡಬೇಕು ಅನ್ನೋದು ಅವರ ಅನಿಸಿಕೆ. ಈಗ ಹೆಚ್ಚಿನ ದೊಡ್ಡ ಸಂಸ್ಥೆಗಳು ಉದ್ಯೋಗಿಗಳಿಗೆ ವಾರಕ್ಕೆ 2 ದಿನ ರಜೆ ನೀಡುತ್ತೆ. ಆದರೆ ವಾರಕ್ಕೆ 6 ದಿನ ಕೆಲಸ ಮಾಡಿಸುವ ಕೆಲವೇ ದೊಡ್ಡ ಸಂಸ್ಥೆಗಳಲ್ಲಿ L&Tನೂ ಒಂದು. ಉದ್ಯೋಗಿಗಳೊಂದಿಗಿನ ಸಂವಾದ ಕಾರ್ಯಕ್ರಮವೊಂದರಲ್ಲಿ ಮಾತಾಡ್ತಿದ್ದ ಸಂಸ್ಥೆಯ ಮುಖ್ಯಸ್ಥರು ಈ ವಿಚಾರವಾಗಿ ಮಾತಾಡ್ತಾ ವಾರಕ್ಕೆ 6 ದಿನ ಅಲ್ಲ, ಎಲ್ಲ 7 ದಿನವೂ ಕೆಲಸ ಮಾಡೋ ಬಗ್ಗೆ ಹೇಳಿದ್ದಾರೆ. ಭಾನುವಾರವೂ ನಿಮ್ಮಿಂದ ಕೆಲಸ ಮಾಡಿಸೋಕೆ ಸಾಧ್ಯ ಆಗದೆ ಇರೋದಕ್ಕೆ ನನಗೆ ವಿಷಾದ ಇದೆ. ನಾನು ಭಾನುವಾರವೂ ಕೆಲಸ ಮಾಡ್ತೇನೆ, ನೀವು ಕೂಡ ಭಾನುವಾರ ಕೆಲಸ ಮಾಡಿದ್ರೆ ನನಗೆ ಹೆಚ್ಚು ಖುಷಿಯಾಗುತ್ತೆ ಅಂತ ಅವರು ಅಭಿಪ್ರಾಯಪಟ್ಟಿದ್ದಾರೆ. L&T chairman SN Subrahmanyam ಅವರ ಈ ಸಂವಾದದ ವಿಡಿಯೋ ತುಣುಕು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. L&T ಮುಖ್ಯಸ್ಥರು ತಮ್ಮ 90 ಗಂಟೆ ಕೆಲಸದ ವಾದಕ್ಕೆ ಚೀನಿಯರ ನಿದರ್ಶನ ನೀಡಿದ್ದಾರೆ. ಚೀನಿ ವ್ಯಕ್ತಿಯೊಬ್ಬರೊಂದಿಗೆ ನಡೆದ ಸಂವಾದವನ್ನು ಉಲ್ಲೇಖಿಸಿದ ಅವರು, ತಾನು ಆ ಚೀನಿ ವ್ಯಕ್ತಿಯೊಂದಿಗೆ ಮಾತಾಡ್ತಿದ್ದಾಗ ಆತ ಚೀನಾ ಹೇಗೆ ಅಮೆರಿಕವನ್ನ ಹಿಂದಿಕ್ಕೋಕೆ ಸಫಲವಾಗಿದೆ ಅನ್ನೋದಕ್ಕೆ ಕಾರಣ ನೀಡಿದ್ರಂತೆ. ಅವ್ರ ಪ್ರಕಾರ ಅಮೆರಿಕನರು ವಾರಕ್ಕೆ 50 ಗಂಟೆ ಮಾತ್ರನೇ ಕೆಲಸ ಮಾಡ್ತಾರೆ, ಚೀನಿಯರು 90 ಗಂಟೆ ಕೆಲಸ ಮಾಡ್ತಾರೆ. ಹೀಗಾಗಿ ಚೀನಾ ವೇಗದಲ್ಲಿ ಬೆಳೆಯೋಕೆ ಸಾಧ್ಯವಾಯಿತು ಅಂತ ಹೇಳಿದ್ದಾರೆ. ಈಗೋ ಇಲ್ಲಿದೆ ನಿಮಗೆ ಉತ್ತರ. ನೀವು ಜಗತ್ತನ್ನ ಗೆಲ್ಲಬೇಕು ಅಂತಿದ್ರೆ ವಾರದಲ್ಲಿ 90 ಗಂಟೆ ಕೆಲಸ ಮಾಡಬೇಕು, ಮುಂದೆ ಬನ್ನಿ ಜನರೇ ಅಂತ ಅವರು ಈ ವಿಡಿಯೋದಲ್ಲಿ ಹೇಳಿರೋದು ಕಾಣುತ್ತೆ. ಇದೀಗ ಈ ಹೇಳಿಕೆ ಬಗ್ಗೆ ಸಾಕಷ್ಟು ಪರ ವಿರೋಧದ ಚರ್ಚೆ ನಡೀತಾ ಇದೆ. ಪರಕ್ಕಿಂತ ವಿರೋಧವೇ ಹೆಚ್ಚಾಗಿದೆ. ಕುಟುಂಬದೊಂದಿಗೆ ಸಮಯ ಕಳೆಯೋಕೆ ಅವಕಾಶ ಇಲ್ದಿದ್ರೆ ಮತ್ಯಾಕೆ ಉದ್ಯೋಗ ಅಂತ ಹಲವರು ಪ್ರತಿಕ್ರಿಯಿಸಿದ್ದಾರೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಈ 90 ಗಂಟೆ ಕೆಲಸದ ಕುರಿತು ಭಾರಿ ಚರ್ಚೆ ನಡೀತಾ ಇದೆ. ಇದೀಗ ಜನ ಸುಬ್ರಹ್ಮಣ್ಯಂ ಅವರಿಗಿಂತ ನಾರಾಯಣ ಮೂರ್ತಿ ಪರವಾಗಿಲ್ಲ ಅಂತ ವ್ಯಂಗ್ಯವಾಡಿ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಖ್ಯಾತ ಉದ್ಯಮಿ ಹರ್ಷ್ ಗೋಯಂಕ ಕೂಡ ಸುಬ್ರಹ್ಮಣ್ಯಂ ವಾದವನ್ನ ವಿರೋಧಿಸಿದ್ದಾರೆ. ಖ್ಯಾತ ಬಾಲಿವುಡ್ ನಟಿ ದೀಪಿಕಾ ಪಡುಕೋಣೆ ಅವರ ಕೆಂಗಣ್ಣಿಗೂ ಈ ಹೇಳಿಕೆ ಗುರಿಯಾಗಿದೆ. ಪತ್ರಕರ್ತೆ ಫೇ ಡಿಸೋಜಾ ಅವರ ಪೋಸ್ಟ್ ಅನ್ನ ಶೇರ್ ಮಾಡಿಕೊಂಡಿರುವ ದೀಪಿಕಾ ಪಡುಕೋಣೆ, ಹಿರಿಯ ಸ್ಥಾನದಲ್ಲಿರೋರು ಇಂತಹ ಹೇಳಿಕೆಗಳನ್ನ ನೀಡೋದನ್ನ ನೋಡೋಕೆ ಆಘಾತಕಾರಿಯಾಗಿದೆ, ಮೆಂಟಲ್ ಹೆಲ್ತ್ ಮ್ಯಾಟರ್ಸ್ ಅಂತ ಬರೆದಿದ್ದಾರೆ. ಮಾನಸಿಕ ಆರೋಗ್ಯ ಸಮಸ್ಯೆಗಳನ್ನ ಗುರುತಿಸೋಕೆ ಮತ್ತು ಬೆಂಬಲವನ್ನ ನೀಡೋಕೆ ಲೀವ್ ಲವ್ ಲಾಫ್ ಫೌಂಡೇಶನ್ ಅನ್ನ 2015ರಲ್ಲಿ ದೀಪಿಕಾ ಸ್ಥಾಪಿಸಿದ್ರು. ಪ್ರತಿಷ್ಠಾನ ಜಾಗೃತಿ ಕಾರ್ಯಕ್ರಮಗಳನ್ನ ನಡೆಸುತ್ತೆ, ಅಲ್ಲದೆ ಇದಕ್ಕೆ ಬೇಕಾದ ಸಂಪನ್ಮೂಲಗಳನ್ನ ನೀಡುತ್ತೆ ಮತ್ತು ಮಾನಸಿಕ ಆರೋಗ್ಯ ಅಗತ್ಯಗಳನ್ನ ಉತ್ತಮಗೊಳಿಸೋಕೆ ವೈದ್ಯಕೀಯ ವೃತ್ತಿಪರರಿಗೆ ತರಬೇತಿಯನ್ನ ನಡೆಸುತ್ತೆ. ಸ್ಥಾಪಕರು, ಸಿಇಒ, ಮ್ಯಾನೇಜರ್ ಮೇಲೆ ಕುಳಿತು ಆರ್ಡರ್ ಮಾಡೋದು ಸುಲಭ. ಕೆಲಸ ಮಾಡುವ ಸಾಮಾನ್ಯ ಉದ್ಯೋಗಿ ಆತನ ಮೇಲಿರುವ ಕೆಲಸದ ಒತ್ತಡ, ಆತನ ವೇತನ ಎಲ್ಲವೂ ಮುಖ್ಯ. ಇದರ ನಡುವೆ ಸಣ್ಣ ಸಮಯದಲ್ಲಿ ಕುಟುಂಬ ನಿರ್ವಹಣೆ, ಕುಟುಂಬಕ್ಕಾಗಿ ಸಮಯ ಮೀಸಲಿಡೋದು ಕಷ್ಟವಾಗತ್ತೆ. ಆದರೆ 70 ಗಂಟೆ 90 ಗಂಟೆ ಕೆಲಸ ಅಂತಂದ್ರೆ ರೋಬೋಟ್ ಅನ್ನ ಇಟ್ಕೊಳ್ಬಹುದು, ಮಾನವ ಸಂಪನ್ಮೂಲ ಬಳಕೆಯನ್ನ ಯಾಕೆ ಮಾಡ್ತೀರಿ ಅಂತ ಹಲವರು ಪ್ರಶ್ನಿಸಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.